ಕಂದಾಯ ಇಲಾಖೆಯ ವತಿಯಿಂದ ಪ್ರವರ್ಗ ಒಂದು ಜಾತಿ ಪ್ರಮಾಣ ಪತ್ರವನ್ನು ಮೊಗೇರ ಸಮುದಾಯದ ಜನರಿಗೆ ವಿತರಿಸಲಾಗುತ್ತಿದ್ದು, Bhatkal ತಾಲೂಕಾಡಳಿತ ಈ ಕೂಡಲೇ ನ್ಯಾಯಾಲಯದ ಆದೇಶ ಬರುವವರೆಗೆ ವಿತರಣಾ ಕಾರ್ಯಕ್ರಮವನ್ನು ತಡೆ ಹಿಡಿಯಬೇಕು ಎಂದು ಆಗ್ರಹಿಸಿ ತಾಲೂಕಿನ ಮೊಗೇರ ಸಮುದಾಯದ ಮುಖಂಡರು ಸೋಮವಾರ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಿದರು. ಸರ್ಕಾರ ಜಾರಿಗೆ ತಂದಿರುವ ಗ್ರಾಮ ಒನ್ ಯೋಜನೆಯಂತೆ ಅಗತ್ಯ ದಾಖಲೆ ಪತ್ರಗಳನ್ನು ಫಲಾನುಭವಿಗಳ ಮನೆಗೆ ತಲುಪಿಸುವ ಕಾರ್ಯ ಭಟ್ಕಳದಲ್ಲಿ ಆರಂಭವಾಗಿದೆ. ಆದರೆ ಮೊಗೇರ ಸಮುದಾಯದವರು ಪರಿಶಿಷ್ಟ ಜಾತಿಗೆ ಸೇರಿದ್ದು ಅವರಿಗೆ ಪ್ರವರ್ಗ ಒಂದು ಜಾತಿ ಪ್ರಮಾಣ ಪತ್ರವನ್ನ ನೀಡಿರುವುದು ಸರಿಯಲ್ಲ. ಮೊಗೇರ ಸಮುದಾಯದವರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡುವುದಕ್ಕೆ ಸಂಬಂಧಿಸಿದಂತೆ ಪ್ರಕರಣ ನ್ಯಾಯಾಲಯದಲ್ಲಿದೆ. ಕಳೆದ ಹದಿಮೂರರಿಂದ ಹದಿನಾಲ್ಕು ವರ್ಷಗಳಿಂದ ಮೊಗೇರರನ್ನ ಜಾತಿ ಪ್ರಮಾಣ ಪತ್ರದ ಹೆಸರಿನಲ್ಲಿ ಸಂಕಷ್ಟಕ್ಕೆ ದೂಡಿಕೊಂಡು ಬರಲಾಗಿದೆ. ಪರಿಶಿಷ್ಟ ಜಾತಿ ಹಾಗೂ ಹಿಂದುಳಿದ ವರ್ಗ ಎರಡರಲ್ಲಿಯೂ ಮೊಗೇರ ಸಮುದಾಯದವರ ಹೆಸರುಗಳಿವೆ ಎಂದಾದರೆ ನ್ಯಾಯಾಲಯದ ತೀರ್ಪು ಬರುವ ಮುನ್ನವೇ ಈ ಹಂತದಲ್ಲಿ ಅಧಿಕಾರಿಗಳು ಮೊದಲಾಗಿ ಪ್ರವರ್ಗ ಒಂದು ಎಂದು ನಿರ್ಧಾರ ಕೈಗೊಂಡಿರುವುದು ಹಾಗೂ ನಾವು ಅರ್ಜಿ ಸಲ್ಲಿಸದೇ ಇದ್ದರೂ ಜಾತಿ ಪ್ರಮಾಣ ಪತ್ರವನ್ನ ವಿತರಿಸುವುದು ಕಾನೂನು ಬಾಹಿರ ಕ್ರಮವಾಗಿದೆ. ಕಂದಾಯ ಇಲಾಖೆಯ ಈ ನಿರ್ಧಾರದಿಂದ ಮೊಗೇರ ಸಮುದಾಯದ ಜನರು ಆಘಾತಕ್ಕೆ ಒಳಗಾಗಿದ್ದಾರೆ. ಮಕ್ಕಳನ್ನ ಶಾಲೆಗೆ ಕಳುಹಿಸಲು ಸಾಧ್ಯವಾಗುತ್ತಿಲ್ಲ. ಪ್ರಸಕ್ತವಾಗಿ ಅಧಿಕಾರಿಗಳ ನಡೆ ಸಮಸ್ತ ಮೊಗೇರ ಸಮುದಾಯದ ಜನರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಅಧಿಕಾರಿಗಳು ನೀಡುವುದಿದ್ದರೆ ಮೊಗೇರರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನ ನೀಡಬೇಕು, ಇಲ್ಲದಿದ್ದರೆ ನಮಗೆ ಅದು ಬೇಡ ಎಂದು ಆಗ್ರಹಿಸಿದರು. ಈ ವಿಷಯದಲ್ಲಿ ಅಧಿಕಾರಿಗಳ ಧೋರಣೆ ಬದಲಾಗದೇ ಇದ್ದರೆ ಉಗ್ರ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಈಗ ಈ ಮೊಗೇರ ಸಮಾಜದ ಜಾತಿ ಪ್ರಮಾಣದ ಪತ್ರದ ಬಗ್ಗೆ ಮಾನ್ಯ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಮಾಡಿಕೊಂಡಾಗ ಅವರು ಜಾತಿ ಪರಿಶೀಲನಾ ಸಮಿತಿಯ ಗಮನಕ್ಕೆ ತಂದು ಪರಿಹಾರವನ್ನ ಕಂಡುಕೊಳ್ಳೋ ಬಗ್ಗೆ ವಿಷಯವನ್ನು ಪ್ರಸ್ತಾಪಿಸಿದ್ರು. ಆದರೆ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಅಲ್ಲಿ ನಮ್ಮ ಸಮಾಜದ ಪರವಾಗಿ ತೀರ್ಪುಗಳಿದ್ರೂ ಸಹ ಜಾತಿ ಪರಿಶೀಲನಾ ಸಮಿತಿ ನಮ್ಮ ಸಮಾಜಕ್ಕೆ ಅನ್ಯಾಯವನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಈಗ ಅಧಿಕಾರಿಗಳು ಪ್ರಯತ್ನ ಪಟ್ಟು ಜಾತಿ ಪರಿಶೀಲನಾ ಸಮಿತಿಗೆ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ನ ಆದೇಶಗಳನ್ನ ಗಮನಕ್ಕೆ ತಂದು ಚರ್ಚೆ ಮಾಡಿ ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಒದಗಿಸಬೇಕು. ಇಲ್ಲದೇ ಇದ್ದಲ್ಲಿ ಅದೇ ಜಾತಿ ಪರಿಶೀಲನಾ ಸಮಿತಿ ಹಾಗೂ ಜಿಲ್ಲಾಧಿಕಾರಿಗಳ ವಿರುದ್ಧ ನಾವು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಲಿದ್ದೇವೆ.
ನಾವು ಹದಿನೈದು ದಿವಸ ನೋಡ್ತೇವೆ.
ನನ್ನ ಹಂತದಲ್ಲಿ ಇಲ್ಲ ಇದು.
ಸರಿ ಸರಿ, ನೀವು ಹಿಂದುಳಿದ ವರ್ಗದಲ್ಲಿ ಇದ್ದಾಗ, ಎಸ್ ಸಿ ಇದ್ದಾಗ ನೀವು ಹೇಗೆ ಒಂದು ಹಿಂದುಳಿದ ವರ್ಗನೇ ಕೊಟ್ಬಿಟ್ರಿ?
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ಎಸ್ ಸಿ ಇದೆಯಲ್ಲ, ಮೊಗೇರಿ ಕಾಸ್ಟ್ ಎಸ್ ಸಿ ಅಂತ ಇದೆ ಇದ್ದಾಗ ನೀವು ಹಿಂದುಳಿದ ವರ್ಗದಲ್ಲಿ ಯಾಕೆ ಕೊಟ್ರಿ?
ಯಾವುದು? ಹ್ಮ್
ಎರಡು ಇದೆ ಅಂತ ತಿಳ್ಕೊಳ್ಳುವ ನೀವು.
ಅದು ಹಿಂದೆ ಒಂದು ಸಭೆ ಆಗಿತ್ತು. ಇದಕ್ಕೆ ನೀವೇನ್ ಹೇಳ್ತಿದ್ದೀರಾ ಅದರ ತಕ್ಕಂತೆ ಬದಲಾಗುತ್ತೆ, ಅದು ಫೈನಲ್ ಇರೋದಿಲ್ಲ.
ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಹಾಯಕ ಆಯುಕ್ತೆ ಮಮತಾದೇವಿ ಸಮಸ್ಯೆಯನ್ನ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು. ಮೊಗೇರ ಸಮುದಾಯದ ಮುಖಂಡರಾದ ದಾಸಿ ಮೊಗೇರ್, ಪುಂಡಲೀಕ್ ಹೆಬಳೆ, ಶ್ರೀಧರ್ ಮೊಗೇರ್ ಮುಂಡಳ್ಳಿ, ಯಾದವ್ ಮೊಗೇರ್, ಭಾಸ್ಕರ್ ಮೊಗೇರ್ ಬೆಳಕೆ, ಭಾಸ್ಕರ್ ದೈಮನೆ, ಈಶ್ವರ್ ಮೊಗೇರ್ ಗೊರಟೆ, ದೇವಾನಂದ್ ಮೊಗೇರ್, ದುರ್ಗಾದಾಸ್ ಚೋಳ ಮೊದಲಾದವರು ಉಪಸ್ಥಿತರಿದ್ದರು. ಕಂದಾಯ ಇಲಾಖೆಯ ಸೇವೆಗಳನ್ನು ಫಲಾನುಭವಿಗಳ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸವನ್ನ ಅಂಗನವಾಡಿ ಕಾರ್ಯಕರ್ತೆಯರಿಗೆ ವಹಿಸಿದ್ದು, ಇಲಾಖೆಯ ಸೇವೆಗಳ ವ್ಯತ್ಯಾಸವನ್ನ ನಮ್ಮ ತಲೆಗೆ ಕಟ್ಟಲಾಗುತ್ತಿದೆ ಎಂದು ಆಪಾದಿಸಿರುವ Bhatkal ಅಂಗನವಾಡಿ ನೌಕರರ ಸಂಘ ಕೂಡಲೇ ಈ ಕೆಲಸದಿಂದ ಮುಕ್ತಗೊಳಿಸುವಂತೆ ಆಗ್ರಹಿಸಿವೆ.
ಈ ಬಗ್ಗೆ ಭಟ್ಕಳ ಸಹಾಯಕ ಆಯುಕ್ತರು ಹಾಗೂ ತಹಶೀಲ್ದಾರ್ ಕಚೇರಿಗೆ ಸೋಮವಾರ ತೆರಳಿ ಮನವಿ ಸಲ್ಲಿಸಿದ ಸಂಘದವರು ಭಟ್ಕಳದಲ್ಲಿ ಕಂದಾಯ ಸೇವೆಯನ್ನ ಫಲಾನುಭವಿಗಳ ಮನೆಗಳಿಗೆ ತಲುಪಿಸಿರುವ ಅಂಗನವಾಡಿ ಕಾರ್ಯಕರ್ತೆಯರು ಅನಾವಶ್ಯಕವಾಗಿ ಫಲಾನುಭವಿಗಳ ಕೋಪಾತಾಪಕ್ಕೆ ತುತ್ತಾಗುತ್ತಿದ್ದಾರೆ. ತಾಲೂಕಿನಲ್ಲಿ ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಇರುವ ಕಡೆ ಬೆದರಿಕೆ, ಬೈಗುಳವನ್ನ ಎದುರಿಸುತ್ತಿದ್ದಾರೆ. ಈಗ ನಿಗದಿಪಡಿಸಿರುವ ಸೇವೆಗಳು ಶಿಶು ಹಾಗೂ ಮಹಿಳಾ ಅಭಿವೃದ್ಧಿ ಇಲಾಖೆಗೆ ಸೇರಿದ್ದಲ್ಲ. ಈಗಾಗಲೇ ಅಂಗನವಾಡಿಗಳನ್ನ ಹೊರತುಪಡಿಸಿ ಬೇರೆ ಕೆಲಸಕ್ಕೆ ನಿಯೋಜಿಸಿದಂತೆ ಅಂಗನವಾಡಿ ನೌಕರರ ಸಂಘ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದು, ಭಟ್ಕಳದ ಅಧಿಕಾರಿಗಳು ಸಕಾರಣವನ್ನ ಗಮನಿಸಿ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ಕಂದಾಯ ಇಲಾಖೆಯ ಮನೆ ಬಾಗಿಲಿಗೆ ಕೆಲಸ ಏನಿದೆ ಅದು ನಮ್ದು ಇಲಾಖೆದಲ್ಲ, ಅದು ಆ ಕೆಲಸ ಅದೇನಿದ್ರು ಕಂದಾಯ ಇಲಾಖೆ ಮಾಡಬೇಕು. ಈಗ ಅದು ನಮ್ಗೆ ಆ ಕೆಲಸ ಕೊಟ್ಟಿದ್ದಾರೆ ಮೊನ್ನೆ. ಅದರಿಂದ ಬೇಡಿಕೆ ಅಂದ್ರೆ ಇನ್ನು ಆ ಕೆಲಸ ಹಾಕೋಕಿಲ್ಲ, ನಮ್ಮ ಸರ್ಕಾರದ ಆದೇಶ ಇದೆಯಲ್ಲ, ಆ ಆದೇಶ ಪ್ರಕಾರ ನಮ್ಗೆ ಹಾಕೋಕಿಲ್ಲ.
ಆ ಕೆಲಸದಿಂದ ತುಂಬ ಅನಾಹುತ ಆಯ್ತು.
ಇದು ಅದೇನಿದೆ ಅದೆಲ್ಲ ವಾಪಸ್ ಜನರಲ್ಲಿ ನಮಗೆಲ್ಲ ಗಲಾಟೆ ಮಾಡ್ತಾ ಬಂದಾರೆ.
ಈ ಸಂದರ್ಭದಲ್ಲಿ ಭಟ್ಕಳ ಅಂಗನವಾಡಿ ನೌಕರರ ಸಂಘದ ಪುಷ್ಪಾವತಿ ನಾಯ್ಕ್, ಪದ್ಮಾ ಹೊಸ್ಮನೆ, ಕವಿತಾ ನಾಯ್ಕ್, ಸುಧಾ ಭಟ್, ಶಾಂತಿ ಮೊಗೇರ್, ನಾಗವೇಣಿ ದೇವಾಡಿಗ, ಶಾಕುಂತಲಾ ಆಚಾರಿ, ಜಯಲಕ್ಷ್ಮಿ ನಾಯ್ಕ್, ಸುಧಾ ನಾಯ್ಕ್ ಉಪಸ್ಥಿತರಿದ್ದರು. ಹೊನ್ನಾವರದ ಕಡ್ತೋಕ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರೈತರ ಗದ್ದೆ, ತೋಟ ಮತ್ತು ಕುಡಿಯುವ ನೀರಿನ ಬಾವಿಗೆ ಉಪ್ಪು ನೀರು ನುಗ್ಗಿ ಅಪಾರ ಪ್ರಮಾಣದ ಹಾನಿಯುಂಟಾಗಿದೆ. ಚಿಕ್ಕ ನೀರಾವರಿ ಇಲಾಖೆ ಬೇಜವಾಬ್ದಾರಿಯಿಂದಾಗಿ ಸಮಸ್ಯೆ ಉಂಟಾಗಿದ್ದು, ಐದು ದಿನದಲ್ಲಿ ಸರಿಪಡಿಸಿಕೊಡಬೇಕು ಎಂದು ಗಡುವು ನೀಡಿ ಸಾರ್ವಜನಿಕರು ಕಡ್ತೋಕ ಪಿಡಿಒ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿಯನ್ನ ನೀಡಿದರು. ಬಡಗಣಿ ಹೊಳೆಯು ಚಂದಾವರ, ಕಕ್ಕಾರ, ಕಡ್ತೋಕ, ಮಾಡಗೇರಿ, ಊರಕೇರಿ ಗ್ರಾಮಗಳ ಮೂಲಕ ಹರಿಯುತ್ತಿದ್ದು, ಈ ಹೊಳೆಗೆ ಒಟ್ಟು ಆರು ವೆಂಟೆಡ್ ಡ್ಯಾಂಗಳಿದ್ದು, ಅವುಗಳ ಪೈಕಿ ನಾಲ್ಕು ವೆಂಟೆಡ್ ಡ್ಯಾಂಗಳನ್ನು ಚಿಕ್ಕ ನೀರಾವರಿ ಇಲಾಖೆ ನಿರ್ವಹಿಸುತ್ತಿದೆ. ಬಡಗಣೆಹೊಳೆಯ ಹಿನ್ನೀರು ಒಳಪ್ರವೇಶಿಸಿದರೆ ತೋಟ, ಗದ್ದೆಗಳಿಗೆ ಮತ್ತು ಕುಡಿಯುವ ನೀರಿಗೆ ತುಂಬಾ ತೊಂದರೆ ಉಂಟಾಗುತ್ತದೆ. ಮಾಡಗೇರಿಯ ವೇಟೆಕಟ್ಟು ಬಳಿ ಈಗಾಗಲೇ ತಾಲೂಕ್ ಪಂಚಾಯತದಿಂದ ವೆಂಟೆಡ್ ಡ್ಯಾಂ ನಿರ್ಮಾಣವಾಗಿದ್ದು, ಅದಕ್ಕೆ ಇನ್ನುವರೆಗೂ ಹಲಗೆ ಅಳವಡಿಸಿಲ್ಲ. ಇಲ್ಲಿಯವರೆಗೆ ರೈತರೇ ದೇಣಿಗೆ ಕೊಡಿಸಿಕೊಂಡು ಹಾಗೋ ಹೀಗೋ ಮಾಡಿ ಇಲ್ಲಿ ತಾತ್ಕಾಲಿಕ ಕಟ್ಟು ನಿರ್ಮಿಸಿಕೊಂಡು ಉಪ್ಪು ನೀರು ಬರದಂತೆ ತಡೆಯುತ್ತಿದ್ದರು. ಆದರೆ ಕಳೆದ ನಾಲ್ಕೈದು ವರ್ಷಗಳಿಂದ ರೈತರಿಂದ ಕಟ್ಟು ಕಟ್ಟಲು ಸಾಧ್ಯವಾಗುತ್ತಿಲ್ಲ. ಚಿಕ್ಕ ನೀರಾವರಿ ಇಲಾಖೆಗೆ, ತಹಶೀಲ್ದಾರರಿಗೆ ಮತ್ತು ಶಾಸಕರಿಗೆ ಮನವಿ ನೀಡಿ ಸುಸ್ತಾಗಿದೆ. ಹಲವು ರೈತರು ಉಪ್ಪು ನೀರಿನಿಂದಾಗಿ ಬೆಳೆ ಬೆಳೆಯುವುದನ್ನೇ ನಿಲ್ಲಿಸಿದ್ದಾರೆ. ಈ ವರ್ಷ ಮತ್ತೆ ಉಪ್ಪು ನೀರು ಪ್ರವೇಶಿಸಿ ಗದ್ದೆ, ತೋಟ ಮತ್ತು ಕುಡಿಯುವ ನೀರಿಗೆ ಹಾನಿ ಉಂಟು ಮಾಡುತ್ತಿದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರ, ಸದಸ್ಯರ ಬಳಿ ಸಾರ್ವಜನಿಕರು ಸಮಸ್ಯೆಯನ್ನ ತೋಡಿಕೊಂಡಾಗ ಕೂಡಲೇ ತಾತ್ಕಾಲಿಕ ಕಟ್ಟು ನಿರ್ಮಿಸಿಕೊಡುವುದಾಗಿ ಸುಳ್ಳು ಭರವಸೆ ನೀಡಿ ಈ ವರ್ಷವೂ ಭಾರೀ ಪ್ರಮಾಣದ ಉಪ್ಪು ನೀರು ಒಳ ಪ್ರವೇಶಿಸುವಂತೆ ಮಾಡಿದ್ದಾರೆ ಎಂದು ಆರೋಪವನ್ನ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಮಧ್ಯಪ್ರವೇಶಿಸಿ ಇಲಾಖೆಯಿಂದ ಆಗಿರುವ ಈ ಉಪ್ಪು ನೀರಿನ ಸಮಸ್ಯೆಯನ್ನ ತಡೆಗಟ್ಟಲು ಕ್ರಮ ಕೈಗೊಳ್ಳಬೇಕು. ಮುಂದಿನ ಐದು ದಿನಗಳಲ್ಲಿ ಈ ಕೆಲಸ ನಡೆಯದೇ ಇದ್ದಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಾರ್ವಜನಿಕರು ನೀಡಿದ ಮನವಿಯಲ್ಲಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಶಿವಾನಂದ್ ಹೆಗಡೆ ಕಡ್ತೋಕ ಮಾತನಾಡಿ, ನಾಲ್ಕು ವರ್ಷದಿಂದ ನೂರು ಎಕರೆ ಪ್ರದೇಶಕ್ಕೆ ನಿರಂತರ ಉಪ್ಪು ನೀರು ನುಗ್ಗಿ ರೈತರು ಎರಡು ವರ್ಷದಿಂದ ಬೆಳೆ ಬೆಳೆಯುತ್ತಿಲ್ಲ. ನಾಲ್ಕು ಡ್ಯಾಂ ಚಿಕ್ಕ ನೀರಾವರಿ ಇಲಾಖೆ ನಿರ್ವಹಣೆ ಮಾಡುತ್ತಿತ್ತು. ವೇಟೆಕಟ್ಟು ಡ್ಯಾಂ ನಿರ್ವಹಣೆ ಮಾಡದೆ ರೈತರಿಗೆ ತೊಂದರೆ ನೀಡಿದ್ದಾರೆ. ಶಾಸಕರಿಗೆ, ತಹಶೀಲ್ದಾರರಿಗೆ ಚಿಕ್ಕ ನೀರಾವರಿ ಇಲಾಖೆಯ ಗಮನಕ್ಕೂ ತಂದರೂ ಸ್ಪಂದಿಸುತ್ತಿಲ್ಲ. ಶಾಸಕರು ಸರಿ ಮಾಡುತ್ತೇವೆ ಹೇಳಿ ಹಿಂದ್ಗಡೆ ಮಾಡಬೇಡಿ ಹೇಳುತ್ತಾರೆ ಎಂದು ಆರೋಪ ಮಾಡಿದ್ರು. ನಿಮಗೆ ಶಕ್ತಿ ತಾಕತ್ತು ಇದ್ದರೆ ಐದು ದಿನದಲ್ಲಿ ಸರಿಪಡಿಸಿಕೊಡಿ, ಇಲ್ಲ ಸರ್ಕಾರ ದಿವಾಳಿಯಾಗಿದೆ ಅಂತ ಭಾವಿಸಿ ನಾವೇ ಭಿಕ್ಷೆ ಎತ್ತಿಯಾದರೂ ಸರಿಪಡಿಸಿ ರೈತರ ಬೆಳೆ ಉಳಿಸಿಕೊಳ್ಳುತ್ತೇವೆ ಎಂದರು.
ಕಳೆದ ಮೂರ್ನಾಲ್ಕು ವರ್ಷದಿಂದ ಇಲ್ಲಿಯ ನೂರಾರು ಎಕರೆ ಗದ್ದೆಗಳಿಗೆ ಉಪ್ಪು ನೀರು ಪ್ರವೇಶ ಮಾಡಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಈ ಗದ್ದೆ ಉಪ್ಪು ನೀರಿನಿಂದಾಗಿ ಈಗ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಳೆದ ಎರಡು ವರ್ಷದಿಂದ ನಿರಂತರವಾಗಿ ಉಪ್ಪು ನೀರು ಪ್ರವೇಶ ಮಾಡ್ತಾ ಇದೆ. ಹಾಗಾಗಿ ರೈತರೆಲ್ಲ ಕಂಗಾಲಾಗಿದ್ದಾರೆ. ಶಾಸಕರ ಬಳಿ, ತಹಶೀಲ್ದಾರರ ಬಳಿ, ಚಿಕ್ಕ ನೀರಾವರಿ ಇಲಾಖೆಗೆ ಹಲವು ಬಾರಿ ಮನವಿಯನ್ನು ಮಾಡಿದ್ದೇವೆ. ಜಿಲ್ಲಾ ಪಂಚಾಯತ್ದಲ್ಲಿಯೂ ಕೂಡ ಈ ಬಗ್ಗೆ ಪ್ರತಿಭಟನೆಯನ್ನು ನಾವು ಮಾಡಾಗಿದೆ. ಆ ನಂತರ ಇಲ್ಲಿ ಚಿಕ್ಕ ನೀರಾವರಿ ಇಲಾಖೆಯವರು ಬಂದು ಸ್ಥಳ ಪರಿಶೀಲನೆ ಮಾಡಿ ಮುಂದಿನ ವರ್ಷ ಬಜೆಟ್ ನಲ್ಲಿ ನಾವು ಇದನ್ನು ಮಾಡಿಕೊಡ್ತೇನೆ, ಈ ಕೆಲಸ ಸಮಸ್ಯೆಯನ್ನು ಬಗೆಹರಿಸ್ತೇವೆ ಅಂತ ಹೇಳಿ ಹೋಗಿದ್ರು. ಇಲ್ಲಿ ನಾಲ್ಕು ಡ್ಯಾಮ್ಗಳನ್ನು ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅತ್ಯಂತ ಪ್ರಮುಖವಾದ ಡ್ಯಾಮ್ ಪೇಟೆಕಟ್ಟೆ ಏನಿದೆ ಅದನ್ನು ಅವ್ರು ನಿರ್ವಹಣೆ ಮಾಡದೆ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ನಮ್ಗೆ ಐದು ದಿವಸದಲ್ಲಿ ಕಟ್ಟದೇ ಇದ್ರೆ ಈ ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇವೆ. ಸರ್ಕಾರ ಇಲಾಖೆ ಹೆಸರಿನಲ್ಲಿ ಮತ್ತು ನಾವಿಲ್ಲಿ ಸಾರ್ವಜನಿಕರೆಲ್ಲ ಸೇರಿ ಭಿಕ್ಷೆ ಎತ್ತಿಯಾದರೂ ಈ ಕೆಲಸವನ್ನು ನಾವೇ ಮಾಡ್ಕೊಳ್ತೇವೆ. ದಯವಿಟ್ಟು ಈ ಸರ್ಕಾರ ಮಧ್ಯಪ್ರವೇಶ ಮಾಡುವ ಅಗತ್ಯ ಇಲ್ಲ ಅಂತೇಳಿ ಈ ಸಂದರ್ಭ ಹೇಳ್ತೇವೆ. ನಿಮಗೆ ಶಕ್ತಿ ಇದ್ರೆ, ನಿಮ್ಮಲ್ಲಿ ತಾಕತ್ತಿದ್ರೆ ದಯವಿಟ್ಟು ಶಾಸಕರು ಮತ್ತು ಇಲಾಖೆ ಬಂದು ಐದು ದಿವಸದಲ್ಲಿ ಈ ಕಟ್ಟನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ವಿನಂತಿ ಮಾಡ್ತೇವೆ.
ಇನ್ನು ಲಂಬೋದರ್ ನಾಯ್ಕ್ ಮಾತನಾಡಿ, ಸ್ಥಳೀಯ ಶಾಸಕರು ಕಟ್ಟು ಕಟ್ಟುತ್ತೇವೆ ಅಂತ ಹೇಳಿ ಕಾಲಹರಣ ಮಾಡಿ ಉಪ್ಪು ನೀರು ನುಗ್ಗಿ ರೈತರ ಬೆಳೆ ನಾಶವಾಗಲು ಕಾರಣರಾಗಿದ್ದಾರೆ. ಎರಡು ವರ್ಷದಿಂದ ರೈತರು ಬೆಳೆ ಬೆಳೆಯುತ್ತಿಲ್ಲ. ನಾವೇ ಕಷ್ಟಪಟ್ಟು ಕಟ್ಟುತ್ತೇವೆ ಅಂದರೂ ಸಹಕಾರ ನೀಡುತ್ತಿಲ್ಲ. ರೈತರು ಕಷ್ಟಕ್ಕೆ ನೂಕಿದ್ದಾರೆ ಎಂದರು.
ಕಳೆದ ಎರಡು ವರ್ಷದಿಂದ ನಮ್ಮ ಸ್ಥಳೀಯ ಶಾಸಕರು ನೂರಾರು ಎಕರೆ ಅಥವಾ ಸಾವಿರಾರು ಎಕರೆ ಭಾಗದ ಬೆಳೆ ಬೆಳೆಯುವಂತಹ ಒಂದು ಬೆಳೆಯನ್ನ ಸಂಪೂರ್ಣವಾಗಿ ಹಾಳು ಮಾಡಬೇಕು ಎನ್ನುವಂತಹ ಉದ್ದೇಶದಿಂದಲೇ ತಾವು ಕಟ್ಟಿಸ್ತೇವೆ ಕಟ್ಟಿಸ್ತೇವೆ ಅಂತಾನೆ ಕಾಲಹರಣ ಮಾಡಿ ಎರಡು ವರ್ಷಗಳಿಂದ ಈ ಭಾಗದಲ್ಲಿ ಉಪ್ಪು ನೀರು ನುಗ್ಗುವಂತೆ ಮಾಡಿದ್ದಾರೆ. ರೈತರು ಬೆಳೆಯುವಂತಹ ಜಮೀನು ಎನ್ನುವುದು ಇವತ್ತು ಗಜನಿ ಭೂಮಿಯಾಗಿ ಕಂಡು ಬರ್ತಾ ಇದೆ. ತಾವು ಅದನ್ನ ಒಮ್ಮೆ ಪರಿಶೀಲನೆ ಮಾಡಿ ನೋಡಿ ಈ ಭಾಗಕ್ಕೆ ಅದರ ಅವಶ್ಯಕತೆ ಇದೆಯೋ ಇಲ್ವೋ ಎನ್ನುವಂತದನ್ನ ಗಮನ ಹರಿಸಿಕೊಂಡು ಕೆಲಸ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಳ್ಳಿ ಅಂತ.
ಮನವಿಯನ್ನ ಕಡ್ತೋಕ ಗ್ರಾಮ ಪಂಚಾಯತ್ ಪಿಡಿಒ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ರಾಮಚಂದ್ರ ಎಸ್ ನಾಯ್ಕ್, ಎಂಡಿ ಮುಕ್ರಿ, ನಾರಾಯಣ್ ಮುಕ್ರಿ, ಶ್ರೀನಾಥ್ ಶೆಟ್ಟಿ, ಲೋಕೇಶ್ ನಾಯ್ಕ್, ಅನಂತ್ ಮಡಿವಾಳ, ಲಕ್ಷ್ಮೀನಾರಾಯಣ್ ಭಟ್, ಗಿರೀಶ್ ನಾಯ್ಕ್, ಗಣೇಶ್ ನಾಯ್ಕ್ ಹಾಜರಿದ್ದರು.
ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ತಬ್ರೇಜ್ ಶೇಖ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಿರಸಿ.
ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಸ್ವಾಗತವನ್ನ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರು, safe services private limited, Sirsi.
March ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್, ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಶ್ರೀ ಮೋಹನ್ ದಾಸ್ ನಾಯಕ್, ಉಪಾಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಆರ್ಜಿ ಭಾಗವತ್, ವ್ಯವಸ್ಥಾಪಕ ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್, ಅಧ್ಯಕ್ಷರು, ವೀಣಾ ಶೆಟ್ಟಿ, ಉಪಾಧ್ಯಕ್ಷರು, ಆನಂದ್ ಸಾಲೇರ್, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ, ಪೌರಾಯುಕ್ತರು, ನಗರಸಭೆ ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಹೇಶ್ ನಾಯ್ಕ್, ಮಾರಿಕಾಂಬಾ ಎಲೆಕ್ಟ್ರಿಕಲ್ಸ್, ಅಧ್ಯಕ್ಷರು, ತಾಲೂಕಾ ವಿದ್ಯುತ್ ಗುತ್ತಿಗೆದಾರರ ಸಂಘ, ಶಿರಸಿ. ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, Honnavar ತಾಲೂಕು ಮತ್ತು Bhatkal.